ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಪ್ರೊ ಕಬಡ್ಡಿ ಸೀಸನ್ 10 ಇವತ್ತಿನ Telugu Titans versus Bengaluru Bulls ಪಂದ್ಯದಲ್ಲಿ ನಮ್ಮ ಬುಲ್ಸ್ ತಂಡವು ತೆಲುಗು ಟೈಟನ್ಸ್ ತಂಡದ ವಿರುದ್ಧ 26-42 ಅಂಕದಿಂದ ನಮ್ಮ ಬೆಂಗಳೂರು ಬುಲ್ಸ್ ತಂಡವು ಗೆದ್ದಿದ್ದಾರೆ ಅಂತ ಹೇಳ್ಬೋದು. ಇನ್ನು ಈ ಪಂದ್ಯದಲ್ಲಿ ಅಕ್ಷಿತ್ ಅವರು ಕೊನೆಯಲ್ಲಿ 4 ಪಾಯಿಂಟ್ಸ್ಗಳನ್ನು ಪಡೆಯುವ ಮೂಲಕ ಸೂಪರ್ ರೈಡನ್ನು ಮಾಡ್ತಾರೆ. ಇದರಿಂದ ಅಕ್ಷಿತ್ ಅವರು ಡೆಬ್ಯೂಟ್ ಮ್ಯಾಚಲ್ಲಿ ಒಂದೊಳ್ಳೆ ರೈಡಿಂಗ್ ಪರ್ಫಾರ್ಮೆನ್ಸನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಹೌದು ಫ್ರೆಂಡ್ಸ್, ಅಕ್ಷಿತ್ ಅವರು ಈ ಮ್ಯಾಚ್ನಲ್ಲಿ ರೈಡಿಂಗ್ ಪರ್ಫಾರ್ಮೆನ್ಸ್ ಕೊಟ್ಟ ಕಾರಣ ನಮ್ಮ ಬೆಂಗಳೂರು ಬುಲ್ಸ್ ತಂಡವು ಈ ಪಂದ್ಯವನ್ನು ಈಸಿಲಿಯಾಗಿ ಗೆದ್ದರು ಅಂತ ಹೇಳ್ಬೋದು. ಇದರಿಂದ ಅಕ್ಷಿತ್ ಅವರು ಡೆಬ್ಯೂಟ್ ಮ್ಯಾಚಲ್ಲಿ 9 ರೈಡ್ ಪಾಯಿಂಟ್ಸನ್ನು ತೊಗೊತಾರೆ. ಕೇವಲ ಇನ್ನೊಂದು ಪಾಯಿಂಟ್ ಬೇಕಾಗಿರುತ್ತೆ ಅವರಿಗೆ ಸೂಪರ್ 10ಗೆ. ಆದರೆ ಕೊನೆಯಲ್ಲಿ ಟೈಮ್ ಇರುವುದಿಲ್ಲ, ಹಾಗಾಗಿ ಕೊನೆ ರೈಡ್ ಕೂಡ ಅವರು ಹೋಗ್ತಾರೆ. ಆದರೆ ಅಲ್ಲಿ ಒಂದಂಕವನ್ನು ತೊಗೊಂಬರ್ತಾರೆ. ಹಾಗಾಗಿ ಬೆಂಗಳೂರು ಬುಲ್ಸ್ ತಂಡದಿಂದ ಅಕ್ಷಿತ್ ಅವರು 9 ಪಾಯಿಂಟ್ಸ್ಗಳನ್ನು ಪಡೆಯುತ್ತಾರೆ. ಹಾಗೆಯೇ ಸುರ್ಜಿತ್ ಸಿಂಗ್ ಅವರು ಹೈಫೈಯನ್ನು ಪಡೆಯುತ್ತಾರೆ ಡಿಫೆಂಡರ್ ಆಗಿ. ಮತ್ತು ನಮ್ಮ ಬೆಂಗಳೂರು ಬುಲ್ಸ್ ತಂಡವು ತೆಲುಗು ಟೈಟನ್ಸ್ ತಂಡದ ವಿರುದ್ಧ ಇವತ್ತಿನ ಪಂದ್ಯದಲ್ಲಿ ಗೆದ್ದ ನಂತರ ಪಾಯಿಂಟ್ಸ್ ಟೇಬಲ್ನಲ್ಲಿ 6 ವಿನ್ಸ್ನಿಂದ 8ನೇ ಸ್ಥಾನಕ್ಕೆ ಹೋಗಿದ್ದಾರೆ ಅಂತ ಹೇಳ್ಬೋದು. ಇದಿಷ್ಟು ಪ್ರೊ ಕಬಡ್ಡಿ ಸೀಸನ್ 10 Bengaluru bulls ಮತ್ತು ತೆಲುಗು ಟೈಟನ್ಸ್ ಪಂದ್ಯದ ಸಂಪೂರ್ಣ ಮ್ಯಾಚ್ ಅಪ್ಡೇಟ್ ಆಗಿದೆ. Thank you friends.